ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು I ನೆಕ್ದು ಫ್ರಂಟ್ ಪಾರ್ಟ್ ಕಟ್ ಮಾಡ್ತಾಯಿದ್ದೀನಿ. ಓಕೆ, ಇದೇ ಮೇಯ್ನು, ಕರೆಕ್ಟಾಗಿ ನೋಡ್ಕೊಳ್ಬೇಕು ನೀವು. ಎಷ್ಟು ಪೂರ್ತಿ ಆಗುತ್ತೋ ಅಷ್ಟು ಪೂರ್ತಿ ನೋಡ್ಕೊಳ್ಳಿ. ನೀವು ಮಾಡೋ ಮಿಸ್ಟೇಕ್ಗಳು ಪ್ರತಿಯೊಂದ್ರ ಬಗ್ಗೆನೂ ನಾನು ಹೇಳಿದ್ದೀನಿ. ಇದರಲ್ಲಿ ಸಣ್ಣ ಸಣ್ಣ ಮಿಸ್ಟೇಕ್ ಆದರೂ ದೊಡ್ಡದಾಗುತ್ತೆ. ಓಕೆ, ಪೂರ್ತಿಯಾಗಿ ನೋಡಿ. ಈಗ ನಾನು ಹಾಕಿರೋ ವೀಡಿಯೋಗಳಿಗೆ ವ್ಯೂಸ್ ಎಲ್ಲ ಬರ್ತಾಯಿಲ್ಲ. ಓಕೆ, ಏನಕ್ಕೆ ಅಂತ ನನಗೂ ಕಾರಣ ಗೊತ್ತಿಲ್ಲ. ನಾನು ಲೈವ್ ಬಂದಾಗ ನಿಮಗೆ ಇನ್ನೊಂದ್ಸಲ ಲೈವ್ ಬಂದಾಗ ಹೇಳ್ತೀನಿ. ಇವತ್ತು ಲೈವ್ ಬರ್ತಾಯಿದ್ದೀನಿ. ಓಕೆ, ಅದು ಇದು ಅಪ್ಲೋಡ್ ಆಗೋಕ್ಕಿಂತ ಮುಂಚೆ ಬರ್ತೀನೋ ಅಪ್ಲೋಡ್ ಆದಮೇಲೆ ಬರ್ತೀನೋ ಗೊತ್ತಿಲ್ಲ. ನೀವೇ ಅಂದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ವಿಡಿಯೋ ಇಷ್ಟ ಆಗಿದ್ದರೆ, ಟೈಲರಿಂಗ್ ಕಲಿಯೋ ಆಸಕ್ತಿ ಇದ್ದರೆ ದಯವಿಟ್ಟು Subscribe ಮಾಡ್ಕೊಳ್ಳಿ. ಹಾಗೂ ಕಲಿಯೋರೇ ನೀವು ಕಲಿಯೋ ಇಷ್ಟ ಇಲ್ಲ ಅಂತಂದರೆ ಕಲಿಯೋರು ಯಾರು ಇದ್ದರೆ ಅವ್ರಿಗೆ ಶೇರ್ ಮಾಡಿ ವಿಡಿಯೋನ, ವಿಡಿಯೋಗೊಂದು like ಮಾಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಈಗ. ನೋಡಿ, ಇದು ಬ್ಯಾಕ್ ಪಾರ್ಟ್ ನಾವು ಕಟ್ ಮಾಡಿದ್ದು ಅಲ್ವಾ. ಇದು ಹೆಂಗೆ ಅಂತ ನೀವು ಬ್ಯಾಕ್ ಹೆಂಗೆ ಕಟ್ ಮಾಡಿದೆ ಅಂತ ಅಂದ್ಬಿಟ್ಟು ನೀವು ಕಳೆದ ವೀಡಿಯೋದಲ್ಲಿ ಹೋಗಿ ನೋಡ್ಕೊಳ್ಬೋದು. ಓಕೆ, ಇದರಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಈಗ ನಾನು ನೋಡಿ ಫ್ರಂಟು ಮಾಮೂಲಿ ನಮ್ಗೆ ಹೆಂಗಿದೆ ಅಳತೆ ಬ್ಲೌಸಲ್ಲಿ ಏನಿದೆ ಅದೇ ತಗೊಳ್ತಾ ಇದ್ದೀನಿ. ಓಕೆ, ಸೇಮ್ ಮೇಲ್ಗಡೆ ಹಿಡಿಯೋಕ್ಕೆ ಏನು ಬಿಟ್ಟಿದ್ದೀನಿ ಅದು ಬಿಟ್ಟಿದ್ದೀನಿ ಮೇಲ್ಗಡೆಗೆ. ಈ ಪಾಯಿಂಟ್ ನೋಡಿ ರೆಡಿ ಇಲ್ಲಿಗೆ ಬರ್ತಾ ಇದೆ. ನಾನು ನಿಮಗೆ ಇದರಲ್ಲಿ ಮಾರ್ಕ್ ಹಾಕ್ಕೊಳ್ತೀನಿ. ಇಲ್ಲಿದೆ ಇದ್ರ ರೆಡಿ. ಎಕ್ಸ್ಟ್ರಾ ನಾನು ಹೊಲಿಗೆಗೆ ಅಂತ ಎಷ್ಟು ಬಿಟ್ಟಿದ್ದೀನಿ. ಓಕೆ, ಇಲ್ಲಿಗೆ ಬರ್ತಾ ಇದೆ. ಪ್ಲಸ್ಸು ಡಾಟ್ ಪಾಯಿಂಟ್ ಎಲ್ಲಿಗೆ ಬರಬೇಕು ಅಂದರೆ ನೋಡಿ, ಡಾಟ್ ಪಾಯಿಂಟ್ ಇವ್ರಿಗೆ ತುಂಬ ಮೇಲಿದೆ. ಓಕೆ, ಇಷ್ಟು ಮೇಲ್ ಬರಲ್ಲ, ನಾನು ಇಲ್ಲಿಗೆ ಹಾಕ್ಕೊಳ್ತೀನಿ. ಇಷ್ಟು ಮೇಲ್ ಬರಲ್ಲ. ಓಕೆ, ಹೊಲ್ದವ್ರು ಏನು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಒಟ್ರಸೆ ಇಷ್ಟು ಮೇಲ್ ಬರಲ್ಲ ಅದು. ಒಂದು ನಿಮಿಷ, ನಾನು ಇದು ಕಟ್ ಮಾಡಿಬಿಡ್ಲಾ, ನಿಮ್ಗೆ ಅಡ್ಡ ಆಗ್ತಾಯಿದೆ ಅದು. ಈ ಪೀಸು, ಈ ಪೇಪರು ಅವ್ರದ್ದು ಬಾಡಿ ಮೆಜರ್ಮೆಂಟ್ಗೆ ಅಂತ ಕಟ್ ಮಾಡೋಕ್ಕೆ ಅಂತ ತಂದಿದ್ದು. ಅವ್ರದ್ದು ವೇಸ್ಟ್ ಮೆಜರ್ಮೆಂಟ್ ಇರಲಿಲ್ಲ, ನಾವು ಅಂದಾಜಲ್ಲಿ ಇಡ್ಬೋದಿತ್ತು. ಏನಾದ್ರು ಹೆಚ್ಚು ಕಮ್ಮಿ ಆಯ್ತದೆ ಅಂತ ಅಂದ್ಬಿಟ್ಟು ಇಟ್ಟಿಲ್ಲ, ಸುಮ್ಮನೆ ಕನ್ಫ್ಯೂಷನ್ ಮಾಡೋದು ಬೇಡ ಅವ್ರಿಗೆ ಅಂತ. ಓಕೆ, ಇದು ಕೆಳಗಡೆಗೆ ನಾನು ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಕೆಳಗಡೆಗೆ ಒಂದು ಲೈನ್ ಹೇಳ್ಕೊಂಡಿದ್ದೀನಿ. ಓಕೆ, ಈಗ ಇಷ್ಟ ಆಯ್ತಲ್ವಾ. ಈಗ ಮೇಯ್ನ್ ಪಾರ್ಟು ಏನು ನೋಡಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಇದೊಂದು ಪಾರ್ಟ್ನ ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ. ಓಕೆ, ಎಲ್ಲ ಕರೆಕ್ಟಾಗಿ ಹೇಳ್ಕೊಡ್ತೀನಿ ನಿಮಗೆ ಯಾವ್ಯಾವ ಪಾರ್ಟು ಅಂತ. ನೋಡಿ, ನಿಮಗೆ ಈಗ ಇಲ್ಲಿಗೆ ನೆಕ್ ಅಲ್ವಪ್ಪ, ಈಗ ನೆಕ್ಕು ಇಲ್ಲಿಗಿದೆ. ಓಕೆ, ಇದು ನಾರ್ಮಲ್ ನೆಕ್ಕು, ಇಲ್ಲಿಗೆ ಈ ಪಾಯಿಂಟಿಗೆ ನಾರ್ಮಲ್ ನೆಕ್ಕು. ನೋಡಿ, ಇಲ್ಲಿ ಪೇಪರಲ್ಲಿ ಮಾಡ್ಕೊಡ್ತೀನಿ ನೋಡಿ, ಇದು ನಾರ್ಮಲ್ ಪಾಯಿಂಟು. ನಾನು ಒಂಚೂರು ಜಾಸ್ತಿ ತೊಗೊಂಡಿದ್ದೀನಿ. ಓಕೆ, ನೆಕ್ಕಾದರೆ ಅಗಲ ಬಂದು ಕೂತಿರುತ್ತೆ, ಯಾಕೆಂದರೆ ಇದು I neck ಆಗಿರೋದ್ರಿಂದ ಅಗಲ ಬರಲ್ಲ. ಅದಕ್ಕೆ ನಾನೇ ಒಂದು ಪಾಯಿಂಟ್ ಜಾಸ್ತಿ ಆ ಕಡೆ ತೊಗೊಂಡಿದ್ದೀನಿ. ಓಕೆ, ನಾರ್ಮಲ್ ನೆಕ್ಕು ಕೂರಿಸಿದ್ರು ಆಗುತ್ತೆ, ಒಂದು ಪಾಯಿಂಟ್ ಜಾಸ್ತಿ ತೊಗೊಂಡಿದ್ದೀನಿ. ಅಲ್ಲಿಂದ ನಾನು ಪಟ್ಟಿನ 2 ಇಂಚ್ ಕೊಡ್ತಾಯಿದ್ದೀನಿ ಇದಕ್ಕೆ.
2 ಇಂಚು ಇಲ್ಲ 2 ಇಂಚ್ಗಿಂತ 1 ಪಾಯಿಂಟ್ ಕಮ್ಮಿ ಅಂದ್ಕೊಳ್ಳಿ. ಓಕೆ, ನಿಮ್ಮ ಪಟ್ಟಿ ನಿಮ್ಮ ಮೇಲೆ ಡಿಪೆಂಡು, 2 ಇಂಚ್ ಮೇಲೆ ಹೋಗಬೇಡಿ, ಅದಕ್ಕಿಂತ ಕೆಳಗಡೆ ಬರಲಿ. ಓಕೆ, ಈಗ ಬೇಕು ಅಂದರೆ ನಿಮಗೀಗ ಇದನ್ನ ತೆಗೆದು ಬಿಡಲಾ? ಸುಮ್ಮನೆ ಒಂದು ಮಾರ್ಕ್ ಹಾಕ್ಬಿಟ್ಟು ತೆಗೆದು ಬಿಡ್ತೀನಿ. ಓಕೆ, ಏಕೆಂದರೆ ನಿಮಗೂ ಅದು ನಾನು ಹೇಳ್ಕೊಡ್ಬೇಕು ಅಂದರೆ ನಿಮ್ಗೆ ಸುಲಭ ಆಗಬೇಕು. ಈ ಬ್ಯಾಕ್ ಪೀಸ್ ಇದರಲ್ಲಿ ಇದ್ದರೆ ನಿಮಗೂ ಕನ್ಫ್ಯೂಷನ್ ಆಗೋಗುತ್ತೆ, ಅದರಿಂದ ನಾನು ತೆಗೆದುಬಿಡ್ತೀನಿ. ಓಕೆ, ತೋರಿಸ್ತೀನಿ ನಿಮಗೆ ಹೆಂಗೆ ಬರುತ್ತೆ ಅಂತ. ಬ್ಯಾಕ್ ಇಲ್ಲಿದೆ, ಇದು ಮೆಜರ್ಮೆಂಟು ನೋಡಿದ್ರಾ? ಇದನ್ನ ನಾನೀಗ ಇಲ್ಲಿ ಈಗ ಮಾರ್ಕ್ ಹಾಕ್ಕೊಳ್ಬೇಕಾದ್ರೆ ಇಳಿಸ್ತಾ ಇದ್ದೀನಿ ಕೆಳಗಡೆ. ಓಕೆ, ನೋಡಿ ಬ್ಯಾಕ್ ಪಾರ್ಟ್ ಇದು ಕಾಣಿಸ್ತಾ ಇದೆಯಾ? ಹಿಂಗೆ ಸೇರಿಸ್ಕೊಳ್ಳಿ. ಓಕೆ, ಇದು ನೋಡಿ ಈ ಪಾರ್ಟು ಇಲ್ಲಿದೆ, ಇದು ಬ್ಯಾಕ್ ಪೋರ್ಷನ್ ಅಲ್ವಾ, ಇದು ಬ್ಯಾಕ್ ಪೋರ್ಷನು. ಇಷ್ಟು ಆಯಿತು. ಈಗ ನಾನು ಮಾಡ್ಕೊಳ್ತೀನಿ ನೋಡಿ. ಈಗ ನಾನಿಲ್ಲಿ 1.75 ಇಂಚು ಪಟ್ಟಿ ಇಡ್ತಾ ಇದ್ದೀನಿ, ಇಲ್ಲ 2 ಇಂಚ್ ಮಾಡ್ಕೊಳ್ಳಿ. ನಿಮ್ಗೆ ಅದು ರೆಡಿ ಆದಮೇಲೆ 1.75 ಬರುತ್ತೆ. ಯಾಕೆಂದ್ರೆ ನಾವು ಇಲ್ಲಿ ಹಿಡಿಬೇಕಲ್ವಾ, 1.75ಗೆ ಬರುತ್ತೆ. ಓಕೆ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ, ಇದು ನೆಕ್ ಬ್ರಾಡು ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ನೀವು ಅಳತೆ ಮಾಡಬೇಕಾಗಿರೋದು ಈ ಪೋರ್ಷನು, ಇದೆಷ್ಟಿದೆ ಅಂತ. 4.75 ಇದೆ. ಓಕೆ, ಇಲ್ಲಿ 4.75 ಇದೆ. ಓಕೆ, ಇಲ್ಲಿ ಏನು ಮಾಡಿ 4 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ 4.25ಗೆ ಮಾಡ್ಕೊಳ್ಳಿ, ಅರ್ಧ ಇಂಚ್ ಕಮ್ಮಿ ಮಾಡಿ. ಓಕೆ, ಇಲ್ಲಿಗೆ ಪುನಃ ಇಲ್ಲಿ ಎಷ್ಟಿದೆ, 2.5.1 ಇದೆ. ಇಲ್ಲಿಂದ 2 ಇಂಚ್ ಮಾಡಿಕೊಂಡ್ರೆ ಸಾಕು ನಿಮಗೆ, ಅದೇ ಲೆವೆಲ್ ಬಂದ್ಬಿಡುತ್ತೆ. ಓಕೆ, ಈಗ ನಾನು ನೋಡಿ ಇದನ್ನ ಲೈನ್ ಹಿಂಗೆ ಸೇರಿಸ್ತಾ ಇದ್ದೀನಿ, ಸುಮ್ಮನೆ 2 ಲೈನ್ನು ಹಿಂಗೆ ಸೇರಿಸ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಾ ನಿಮಗೆ? 2 ಲೈನು ಸೇರಿಸಿದ್ದೀನಿ. ಪ್ಲಸ್ಸು ಇಲ್ಲೇನಿದೆ ನೋಡಿ, ಇದು 4.75 ಇದೆ ಅಲ್ವಾ, ಲೆಂತು ಬಂದು ನಮಗೆ 4.75 ಇಲ್ಲಿಗೆ ಬರುತ್ತೆ. ಓಕೆ, ಇದನ್ನ ನಾನು 1 ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ತೀನಿ, ಯಾಕೆಂದರೆ ಇಲ್ಲಿಂದ ಅಳತೆ ಅಲ್ಲ, ಇಲ್ಲಿಂದ ಮಾಡಬೇಕು. ಈ ಪೋರ್ಷನ್ ಬಂದು ಹಿಂಗೆ ಕೂರೋದು ಬ್ಯಾಕ್ ಮೇಲೆ. ಓಕೆ, 1 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಆಮೇಲೆ ಎಕ್ಸ್ಟ್ರಾ ಬಂದರೆ ನೀವು ಕಟ್ ಮಾಡ್ಕೊಳ್ಬೋದು ಅದನ್ನ. ಓಕೆ, 4.75 ಇದನ್ನ 5.75 ಬೇಕಾದ್ರೆ ಇನ್ನೂ ಒಂಚೂರು ಜಾಸ್ತಿನೇ ಬಿಟ್ಕೊಂಬಿಡಿ ನೀವು. ಆಮೇಲೆ ನೀವು ಕಟ್ ಮಾಡ್ಬೋದು ಸೆಂಟ್ರು. ಓಕೆ, ಕಮ್ಮಿ ಆದರೆ ಪುನಃ ಹಿಂಸೆ ಆಗೋಗುತ್ತೆ. ಆಮೇಲೆ ನೀವು ಸೆಂಟ್ರು ಬಂದಾಗ ನೀವು ಜಾಯಿಂಟ್ ಮಾಡ್ಕೊಳ್ಬೇಕಾದ್ರೆ ಕಟ್ ಮಾಡ್ಬೋದು. ಓಕೆ, ಇದನ್ನ ನಾನು ಸ್ವಲ್ಪ ಬೆಂಡ್ ಮಾಡ್ಕೊಂಡಿದ್ದೀನಿ. ಇದು ಐನೆಕ್ ಪೀಸು, ಇದು ಪೀಸು ಐನೆಕ್ಕು ನಾನು ಒಟ್ಟಿಗೆ ಕಟ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ಇನ್ನೂ ಇದೆ, ಇನ್ನೊಂದಿದೆ, ಎರಡು ಕಟ್ ಮಾಡಿ ಆಮೇಲೆ ಸಪ್ರೇಟಾಗಿ ಪೀಸ್ ಕೊಡೋಂಥದ್ದು ಇದೆ. ಓಕೆ, ಅದು ಬೇರೆ, ಇದು ಬೇರೆ. ಈಗ ಫ್ರಂಟ್ ನೆಕ್ ಡೀಪ್ ನೋಡುವ.
ಎಷ್ಟಿದೆ ಅಂತ. ಫ್ರಂಟ್ ನೆಕ್ ಡೀಪ್ ನೋಡಿ ಇಲ್ಲಿಗೆ ಬರ್ತಾ ಇದೆ. ಓಕೆ, ಇಲ್ಲಿಗೆ ರೆಡಿ ಇದೆ, ಇಲ್ಲಿಗೆ ರೆಡಿ ಬರ್ತಾ ಇದೆ. ಒಂಚೂರು ಮೇಲ್ ತಗೊಳ್ತಾ ಇದ್ದೀನಿ. ಇಷ್ಟು ಹಿಡಿತೀರಾ? ಇಲ್ಲ, ಇಷ್ಟು ಹಿಡಿತೀವಲ್ವಾ? ಎಷ್ಟು ಹಿಡಿತೀವಿ ಅಷ್ಟನ್ನ ಮಾತ್ರ ಕೆಳಗಡೆ ತಗೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ವೀಡಿಯೋನ. ಓಕೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪೂರ್ತಿಯಾಗಿ ನೋಡೋಕೆ ಟ್ರೈ ಮಾಡಿ ವೀಡಿಯೋನ. ನೀವು ಪೂರ್ತಿಯಾಗಿ ನೋಡಲಿಲ್ಲ ಅಂತಂದರೆ ನನಗೂ ವೀಡಿಯೋ ಮಾಡೋಕ್ಕೆ ಮನಸ್ಸು ಬರೋಲ್ಲ ನೆಕ್ಸ್ಟ್ ಟೈಮಿಂದ. ನೋಡಿ, ಇದು I neck part ಆಯಿತು, ಇದು ಇಷ್ಟ ಆಯಿತು. ಓಕೆ, ಗೊತ್ತಾಯ್ತಿದೆಯಾ? ಇಷ್ಟೇ I neck cut ಮಾಡೋ ವಿಧಾನ. ಇದು ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ ನಿಮಗೆ, ಇದಕ್ಕೇನು ಕ್ಯಾಲ್ಕುಲೇಷನ್ ಹಾಕೊಂಡು ಏನು ಮಾಡಬೇಕಾಗಿಲ್ಲ. ಇದು ನೋಡಿ, ಇದು ಚೆಸ್ಟ್ ಮೆಜರ್ಮೆಂಟು ಅಲ್ವಾ? ಈಗ ನಮಗೆ ಬೇಕಾಗಿರೋದು ಬ್ರಾಡು. ಓಕೆ, ಈ ಡಾಟ್ ಬ್ರಾಡ್ ಎಷ್ಟಿದೆ ನೋಡಿ, ಇಲ್ಲಿದೆ ಡಾಟ್ ಬ್ರಾಡು. ಓಕೆ, ನಾನು ಈ ಮಾರ್ಕಿಂದ, ಈ ನಾವು ಮಾರ್ಕರಲ್ಲಿ ಮಾರ್ಕ್ ಹಾಕಿದ್ದೀನ, ಅಲ್ಲಿಂದ ತಗೊಂಡು ಇಲ್ಲಿಟ್ಟಿದ್ದೀನಿ. ಅಂದರೆ ಇದ್ರ ಬ್ರಾಡ್ ಇಲ್ಲಿದೆ. ಓಕೆ, ನಾನೇನು ಮಾಡ್ತೀನಿ, ಒಂಚೂರು ಒಳಗಡೆ ತಗೊಳ್ತೀನಿ. ಎಲ್ಲದಕ್ಕೂ ತಗೊಳ್ಳಲ್ಲ, ಈ ಬ್ಲೌಸಿಗೆ ಮಾತ್ರ. ಯಾಕೆಂದರೆ ಇವರು ಬ್ರಾಡು ಮತ್ತು ಡಾಟ್ ಲೆಂತು ಜಾಸ್ತಿ ಕೊಟ್ಟುಬಿಟ್ಟಿದ್ದಾರೆ ಅದರಿಂದ. ಓಕೆ, ಇಷ್ಟ ಆಯಿತಾ? ಈಗ ನಾನೇನು ಮಾಡ್ತೀನಿ ನೋಡಿ, ಈ ಡಾಟ್ ಪಾಯಿಂಟ್ನ ಈ ಕಡೆ ಅರ್ಧ ಇಂಚ್ ಬಿಟ್ಟಿದ್ದೀನಿ. ಅರ್ಧ ಇಂಚ್ ಬಿಟ್ಟರೆ ಆ ಕಡೆ ಎಷ್ಟು ಇಡಬೇಕು? 1.5 ಇಂಚು, ಕರೆಕ್ಟಾ? ಇಷ್ಟು ಕಾಣಿಸ್ತಾ ಇದೆಯಾ ನಿಮಗೆ? ಈಗ ಹುಕ್ಪಟ್ಟಿ ಲೆಂತ್ ಅಳತೆ ಮಾಡ್ಕೊಳ್ಳುವ. ಓಕೆ, ಹುಕ್ಪಟ್ಟಿ ಎಷ್ಟಿದೆ ಅಂತ ನೋಡಿ. ಹುಕ್ಪಟ್ಟಿ ಇಲ್ಲಿದೆ, ಇಲ್ಲಿಂದ ರೆಡಿ ಆಗಬೇಕು. ಇದು ರೆಡಿ ಅಲ್ವಾ? ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿಂದ ನೋಡಿದ್ರೆ ನೋಡಿ ಇಲ್ಲಿದೆ ಹುಕ್ಪಟ್ಟಿ. ಓಕೆ, ಇಲ್ಲಿದೆ, ಇಲ್ಲಿ ಇದಕ್ಕೆ ಡಾಟ್ ಇಲ್ಲ. ಓಕೆ, ಈ ಸೈಡ್ ಡಾಟ್ ಬರಲ್ಲ, ಅದಕ್ಕೆ ಒಂಚೂರು ಮಾತ್ರ ಬಿಟ್ಟಿದ್ದೀನಿ, ಇಲ್ಲಿಗೆ ಬರುತ್ತೆ. ಯಾಕೆಂದರೆ ನನಗೆ ಎಷ್ಟು ಹಿಡಿಯೋಕ್ಕೆ ಬೇಕೋ ಅಷ್ಟು ಮಾತ್ರ ಬಿಟ್ಕೊಂಡಿದ್ದೀನಿ. ಇಲ್ಲಿಗೆ ಸೇರ್ತಾ? ಈಗ ಸೈಡ್ ಲೆಂತ್ ಎಷ್ಟು ಬೇಕು ಅವರಿಗೆ? ಸೈಡ್ ಲೆಂತ್ ನೋಡಿ, ಸೈಡ್ ಲೆಂತ್ ಇಲ್ಲಿ ಇಟ್ಕೊಂಡ್ರೆ ಇಲ್ಲಿಗೆ ಬರ್ತಾ ಇದೆ. ಓಕೆ, ಇದನ್ನ ನಾನು ಆಮೇಲೆ ಕಟ್ ಮಾಡಬೇಕು, ಯಾಕೆಂದರೆ ಇದು ವಿತೌಟ್ ಡಾಟ್ ಬರ್ತಾ ಇರೋದು. ಓಕೆ, ನಾನು ಇಟ್ಟು ಕಟ್ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ ಹೆಂಗೆ ಬರುತ್ತೆ ಅಂತ. ಓಕೆ, ಸೈಡ್ ಲೆಂತು ಆಯಿತು, ಡಾಟು ನಾವು ನೋಡ್ದೋ. ಈಗ ನಾವು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ನೋಡುವ. ಓ, ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿ ಬರ್ದಿದ್ದೀವಿ, 43 ಇದೆ. ಅಲ್ಲಿಗೆ 2 ಇಂಚ್ ಜಾಸ್ತಿ ಸೇರಿಸಿ 45 ಆಯ್ತದೆ. ಓಕೆ, 45 ಅಂದರೆ 11 22 22 22 44. ಓಕೆ, 11, 11, 22, 22, 25, 44, 45, 11.25 ಬರುತ್ತೆ. ಓಕೆ, 11.25 4 ಭಾಗ ಮಾಡ್ಬೇಕು ಅದನ್ನ. ನಿಮ್ಗೆ ಗೊತ್ತಿದೆ, ಚೆಸ್ಟ್ ಮೆಜರ್ಮೆಂಟು 2 ಇಂಚು ಜಾಸ್ತಿ ಸೇರಿಸ್ಕೊಂಡು ಅದನ್ನ 4 ಭಾಗ ಮಾಡಿದ್ರೆ 44 ಬರುತ್ತೆ. ನೋಡಿ, ಇವರು ದಪ್ಪ ಇದ್ದಾರೆ. ಓಕೆ, ದಪ್ಪ ಇರೋರಿಗೆ ನೀವೇನು ಮಾಡಬೇಕು, ಒಂದು ಪಾಯಿಂಟು ಇಲ್ಲೂ ಡಾಟ್ ಥರ ಬಿಡಬೇಕು. ಆದರೆ ಡಾಟ್ ಹಿಡಿಬಾರ್ದು, ಅದನ್ನ ಕಟ್ ಮಾಡಬೇಕು. ಓಕೆ, ಡಾಟ್ ಥರ ಇಲ್ಲಿಗೆ ಸೇರಿಸ್ಕೊಳ್ಳಿ. ಆವಾಗ ಈ ಪೋರ್ಷನ್ ಇಲ್ಲಿಗೆ ಹೋಗುತ್ತೆ ಮುಂದೆಗೆ. ಕಾಣಿಸ್ತಾ ಇದೆಯಾ? ನಾವು ಎಷ್ಟು ಡಾಟ್ ಬಿಟ್ಟಿದ್ದೀವಿ, ಇಲ್ಲಿ ಎಷ್ಟು ಡಾಟ್ಗೆ ಅಂತ ಬಿಟ್ಟಿದ್ದೀವಿ ಅಷ್ಟು ಮುಂದೆ ಹಾಕೊಂಡ್ರೆ ಈ ಪೋರ್ಷನ್ ಮುಂದೆ ಹೋಗುತ್ತೆ. ಅಲ್ಲಿಂದ ಅದನ್ನ ಜಾಯಿಂಟ್ ಮಾಡ್ಕೊಳ್ಳಿ. ಓಕೆ, ತುಂಬ ದಪ್ಪ ಇರೋರಿಗೆ ಮಾತ್ರ. ಈಗ ನಾವೇನು ಮಾಡಬೇಕು, ಇದ್ರ ಅಳತೆ ನೋಡಬೇಕು ಎಷ್ಟಿದೆ ಅಂತ. ಇದ್ರ ಅಳತೆ ವೇಸ್ಟ್ ಮೆಜರ್ಮೆಂಟ್ ಎಷ್ಟು, 36. 36 ಅಂದರೆ ಅದ್ರ 4 ಭಾಗ ಮಾಡಬೇಕು. ಎಷ್ಟಾಯ್ತದೆ, 9 ಇಂಚು. ಓಕೆ, 9 ಇಂಚು ಇದು ಬರುತ್ತೆ ಏನು ವೇಸ್ಟ್ ಮೆಜರ್ಮೆಂಟು. ಈಗ ಚೆಕ್ ಮಾಡ್ಕೊಳ್ತೀನಿ. ಓಕೆ, ಆಯಿತಾ? ನೋಡಿ, ಈಗ 9 ಇಂಚು, 36 ಇಂಚು ಅಂದರೆ 9 ಇಂಚು ಬರುತ್ತೆ. ಇಲ್ಲಿ ನೋಡಿ 4 ಕಾಲಿಗೆ ಬರ್ತಾ ಇದೆ. ಓಕೆ, ಅದೇ 4 ಕಾಲನ್ನ ಇಲ್ಲಿ ಕಂಟಿನ್ಯೂ ಮಾಡಿದ್ರೆ ಇಲ್ಲಿಗೆ ಬರ್ತಾ ಇದೆ. ಓಕೆ, ಈಗ ಡಾಟ್ ಸೈಜು ಚಿಕ್ಕದಾಯಿತು. ಈಗ ಪುನಃ ನಾನೇನು ಮಾಡ್ತೀನಿ, ಇದೆಲ್ಲ ನೀವು ನಿಮ್ಗೆ ಬರೋಂಥ ಅನುಭವಗಳಿದೆಲ್ಲ ಗೊತ್ತಾಯ್ತಾ, ಅದರಿಂದ ಪೂರ್ತಿ ನೋಡಿ ಅಂತ ವೀಡಿಯೋ ಹೇಳೋದು ನಿಮ್ಗೆ. ವಿಡಿಯೋ ನಾನು ಪೂರ್ತಿ ನೋಡಿ ಅಂತ ಹೇಳೋದು ಇದಕ್ಕೆ. ನೋಡಿ, ಪುನಃ ಅರ್ಧ ಇಂಚು ಈ ಕಡೆ ಮಾಡಿದ್ನಾ, ಅರ್ಧ ಇಂಚು ಒಂದು ಕಾಲು ಇಂಚು ಮಾಡಿದ್ದೀನಿ. ಓಕೆ, ಇಷ್ಟು ನಾನು ಹೊರಗಡೆ ಮಾಡ್ತಾಯಿದ್ದೀನಿ. ಈಗ ಈ ಪಾಯಿಂಟ್ ಇಲ್ಲ, ಈ ಪಾಯಿಂಟ್ ನಿಮಗೆ ಕನ್ಫ್ಯೂಷನ್ ಆಗೋದು ಬೇಡ. ಓಕೆ, ನೋಡಿ, ಇದು ಈ ಎಂಡು ಈ ಎಂಡು ಈಗ ಲೆಕ್ಕ ಇರೋದು. ಓಕೆ, ಪುನಃ ಈಗ ಅಳತೆ ಮಾಡುವ. 36 ಇಂಚ್ ಬರ್ಬೇಕು ನಮಗೆ. ಓಕೆ, 9 ಇಂಚು ಇಲ್ಲಿಗೆ ಬರ್ತಾ ಇದೆ ನೋಡಿ, 4.5ಗೆ ಬರ್ತಾ ಇದೆ. ಓಕೆ, 4.5ನ ಪುನಃ ಇಲ್ಲಿ ಕಂಟಿನ್ಯೂ ಮಾಡಿಟ್ರೆ ಈಗಲೂ ಕೂರ್ತಾ ಇಲ್ಲ, ಇದು ಇನ್ನೂ ಕೂರ್ತಾ ಇಲ್ಲ ಮೆಜರ್ಮೆಂಟು. 36 ಇಂಚ್ ಬರ್ಬೇಕು ನಮಗೆ. 36 ಇಂಚಲ್ಲಿ ಇನ್ನೂ ಕೂರ್ತಾ ಇಲ್ಲ ಅಂತಂದರೆ ಏನೋ ಒಂದು ಎಡವಟ್ಟಾಗಿದೆ ಅಂತ ಅರ್ಥ. ಇನ್ನೊಂದ್ಸಲಿ ಚೆಸ್ಟ್ ಮೆಜರ್ಮೆಂಟು ಕರೆಕ್ಟಾಗಿ ಚೆಕ್ ಮಾಡಿಬಿಡುವ ಎಷ್ಟು ಬರ್ತಾ ಇದೆ ಅಂತ. ಓಕೆ, 11.5ನೇ ಬರ್ತಾ ಇದೆ, 11.5 ಇಲ್ಲಿಗೆ ಬರ್ತಾನೇ ಇದೆ. ಓಕೆ, ಅಲ್ಲಿಗೆ ಇನ್ನೂ ಡಾಟ್ ಬೇಕು. ಇದು ಎಷ್ಟು ಬೇಕು, ಎಷ್ಟಾಗುತ್ತೋ ಅಷ್ಟು ನಾವು ಮುಂದಕ್ಕೆ ಹಾಕೊಳ್ತಾ ಇರಬೇಕು. ಓಕೆ, ನೀವು ಡಾಟ್ ಜಾಸ್ತಿ ಆಯಿತು ಅಂತ ಏನು ತಲೆಗೆಡ್ಸ್ಕೊಳ್ಬೇಡಿ. ಓಕೆ, ನಿಮ್ಗೊಂದು ತೋರಿಸ್ತೀನಿ, ಆಮೇಲೆ ಅದನ್ನ ಹೇಳಿ ಸರಿ ಇದೆಯೋ ಇಲ್ವೋ ಅಂತ ಆಮೇಲೆ ಹೇಳಿ. ಓಕೆ, ನೋಡಿ, ಇದು ಪುನಃ ಚೆಕ್ ಮಾಡ್ತಾ ಇದ್ದೀನಿ ನಾನು. 5 ಇಂಚ್ ಬರ್ತಾ ಇದೆ ನೋಡಿ, ಇಲ್ಲಿ ಇಟ್ಟರೆ ಈಗ ಕರೆಕ್ಟಾಗಿ ಬರ್ತಾ ಇದೆ. ಅಲ್ಲಿಗೆ ಇಷ್ಟು ದಪ್ಪ ಡಾಟ್ ಬೇಕು ಅವ್ರಿಗೆ. ಟೋಟಲ್ ಎಷ್ಟು ಇಂಚ್ ಡಾಟ್ ಇದೆ, 4.25 ಇಂಚು ಡಾಟ್ ಸೈಜು, 4.25 ಇಂಚು ಡಾಟ್ ಬರ್ತಾ ಇದೆ ಅವ್ರಿಗೆ ಟೋಟಲು. ಓಕೆ, ನಿಮ್ಗೆ ಅನ್ಸ್ಬೋದು ಇಷ್ಟು ದಪ್ಪ ಡಾಟ್ ಬರ್ತಾ ಇದೆಯಾ ಅಂತ. ಓಕೆ, ನೋಡಿ, ಇದು ಹೊಲ್ದಿರೋ ಬ್ಲೌಸು. ನಿಮ್ಗೆ ಕನ್ಫ್ಯೂಷನ್ ಆದರೆ ನೋಡಿ ಇಲ್ಲಿ ಇದು ಹೊಲ್ದಿರೋ ಬ್ಲೌಸು. ಓಕೆ, ಇಲ್ಲಿ ಇಟ್ಟುಬಿಟ್ಟು ನಿಮ್ಗೆ ನೋಡಿದ್ರೆ ಪೂರ್ತಿಯಾಗಿ 1.75ಕ್ಕೆ ಡಾಟ್ ಬರ್ತಾಯಿದೆ ಅಲ್ವಾ? 1.5 ಅಂದರೆ 1.75, 1.75, 1.75 ಎಷ್ಟಾಯ್ತದೆ? 1.5 1.5 3, 3.5 ಇಂಚು. ಇಲ್ಲಿ 1/4 ಇಂಚು ಜಾಸ್ತಿ ಬರ್ತಾಯಿದೆ. ಏನಕ್ಕೆ ಜಾಸ್ತಿ ಬರ್ತಾಯಿದೆ ಅಂತ ಹೇಳಿದ್ರೆ, ಈಗ ಅವ್ರ ವೇಸ್ಟ್ ಮೆಜರ್ಮೆಂಟ್ನ ಹೆಚ್ಚು ಕಮ್ಮಿ ಆಗಿದೆ ಅಲ್ವಾ? ವೇಸ್ಟ್ ಮೆಜರ್ಮೆಂಟು ಇವ್ರದ್ದು ಈಗಿರೋ ಮೆಜರ್ಮೆಂಟು ಒಂದು ಜಾಸ್ತಿ ಇರಬೇಕು. ನಾನಿನ್ನೂ ಅಳತೆ ಮಾಡಿಲ್ಲ, ನಿಮ್ಮ ಎದುರಿಗೆ ಅಳತೆ ಮಾಡ್ತಾಯಿದ್ದೀನಿ. ಓಕೆ, ಯಾಕೆಂದರೆ ನಾನು ಇದ್ರ ವೇಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತಲೂ ಅಳತೆ ಮಾಡ್ಕೊಂಡಿಲ್ಲ, ನಿಮ್ಮ ಎದುರಿಗೆ ಅಳತೆ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಓಕೆ, ನೋಡಿ ಇಲ್ಲಿ 35 ಇಂಚಿದೆ. 35 ಇಂಚ್ ಅಳತೆಗೆ ಅವರು ಇಟ್ಟಿದ್ರು ಈಗ ಡಾಟ್ನ. ಈಗ ನಾವು ವೇಸ್ಟ್ ಮೆಜರ್ಮೆಂಟು 36 ಇಂಚಿದೆ. ಗೊತ್ತಾಗ್ತಿದೆ ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂತ? ಅವರು 35 ಇಂಚು ಮೆಜರ್ಮೆಂಟ್ಗೆ ಡಾಟ್ ಇಟ್ಟಿದ್ರು. ಓಕೆ, ಈಗ ಇದು ವೇಸ್ಟ್ ಮೆಜರ್ಮೆಂಟು 36 ಇಂಚು, ಅಂದರೆ ಚೆಸ್ಟ್ ಮೆಜರ್ಮೆಂಟು ಜಾಸ್ತಿ ಆಗಿದೆ. ಓಕೆ, ಚೆಸ್ಟ್ ಮೆಜರ್ಮೆಂಟು 45 ಇಂಚು, ವೇಸ್ಟ್ ಮೆಜರ್ಮೆಂಟು ಜಾಸ್ತಿ ಆಗಿದೆ. ಅದರಿಂದ ನಿಮಗೆ ಡಾಟ್ ಸೈಜು ಜಾಸ್ತಿ ಬರ್ತಾ ಇದೆ. ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಇದರಲ್ಲಿ ಏನಾದ್ರು ಕನ್ಫ್ಯೂಷನ್ ಇತ್ತು ಅಂದರೆ ಇನ್ನೊಂದ್ಸಲ ಕೇಳಿ, ನಾನು ನಿಮಗೆ ಕರೆಕ್ಟಾಗಿ ಹೇಳ್ಕೊಡ್ತೀನಿ. ಓಕೆ, ನೋಡಿ ಈಗ ನಮಗೆ ಈ ಲೈನ್ ಕಟ್ ಮಾಡಬೇಕಿದು. ಈ ಲೈನ್ ಏನಿದೆ ಇದನ್ನ ಮಾತ್ರ ಕಟ್ ಮಾಡಬೇಕು. ತೋರಿಸ್ಕೊಡ್ತೀನಿ ಕಟ್ ಮಾಡೋದು ಹೆಂಗೆ ಅಂತ. ನೆಕ್ಕು ಅಷ್ಟೇ, I neck ಏನಿದೆ ಇದೇ I ನೆಕ್ನ ಕಟ್ ಮಾಡಿಬಿಟ್ಟು ಈಗ ತೋರಿಸ್ಕೊಡ್ತೀನಿ. ಓಕೆ, ಪೇಪರಲ್ಲೇ ಸೇಮ್ ಏನು ಮಾರ್ಕ್ ಹಾಕಿದ್ದೀವಿ ಮಾರ್ಕಿಂಗ್ ಮೇಲೆ ಕಟ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ನಾನು ಎಷ್ಟು ಬಿಟ್ಟಿದ್ದೀನಿ ಅಷ್ಟು ಮಾತ್ರ ಕಟ್ ಮಾಡ್ತಾಯಿದ್ದೀನಿ. ಈ ಪೇಪರ್ ಕಾಣಿಸ್ತಿದೆಯಾ? ಇದು ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಮೆಜರ್ಮೆಂಟ್ ಕಳಿಸಿದ್ರು. ಅದ್ರ ಮೆಜರ್ಮೆಂಟಲ್ಲಿ ಕಟ್ ಮಾಡೋಕ್ಕೆ ವೀಡಿಯೋ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಆಮೇಲೆ ಅದು ವೇಸ್ಟ್ ಮೆಜರ್ಮೆಂಟ್ ಇಲ್ಲ ಅಂದ್ಬಿಟ್ಟು ಅರ್ಧಕ್ಕೆ ವೀಡಿಯೋ ನಿಲ್ಲಿಸಿ ಬಿಟ್ಬಿಟ್ಟೆ. ಓಕೆ, ಅದು ವೀಡಿಯೋದಲ್ಲಿ ಹೇಳಿದ್ದೀನಿ, ದಯವಿಟ್ಟು ಅವರು ಇದು ಕಳಿಸ್ಲಿ, ಆಮೇಲೆ ನಾನು ಮಾಡಿಕೊಡ್ತೀನಿ. ಫ್ರಂಟ್ ಶೇಪನ್ನು ಅಷ್ಟೇ, ಏನಿದೆ ಅದೇ ಮಾರ್ಕ್ ಮೇಲೆ ಕಟ್ ಮಾಡ್ತಾಯಿದ್ದೀನಿ. ಓಕೆ, ಪೂರ್ತಿಯಾಗಿ ನೋಡಿ, ವಿಡಿಯೋ ಅರ್ಥ ಆಗುತ್ತೆ. ನೀವು ಅರ್ಧಂಬರ್ಧ ನೋಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಈಗ ನಾನು ಇಲ್ಲಿಂದ 2 ಇಂಚು ಎಕ್ಸ್ಟ್ರಾ ಬಿಡಬೇಕು. ಏನಕ್ಕೆ ಎಕ್ಸ್ಟ್ರಾ ಅಂದರೆ ಮಾರ್ಜಿನು, ಅದು ಸ್ಟಿಚಿಂಗ್ಗೆ ಅಂತ. ಓಕೆ, ಈ ಡಾಟ್ ಏನಕ್ಕೆ ವ್ಯತ್ಯಾಸ ಬಂದಿದೆ ನಿಮ್ಗೆ ಗೊತ್ತಾಯ್ತಾ? ಮೊದಲದ ಮೆಜರ್ಮೆಂಟ್ಗೂ ಈಗದ ಮೆಜರ್ಮೆಂಟ್ಗೂ ತುಂಬ ಡಿಫ್ರೆನ್ಸ್ ಇದೆ. ದಪ್ಪ ಆಗಿದ್ದಾರೆ ಅವರು, ಅದರಿಂದ ಡಾಟು ಜಾಸ್ತಿ ಬಂದಿದೆ. ಇಷ್ಟು ದಪ್ಪ ಡಾಟ್ ಬರುತ್ತಾ ಅಂತ ಕೇಳಬೇಡಿ, ಬಂದೇ ಬರುತ್ತೆ. ಏಕೆಂದರೆ ಅವರು ತುಂಬ ದಪ್ಪನೂ ಇದ್ದಾರೆ, ತುಂಬ ಹೈಟು ಇದ್ದಾರೆ. 6 ಫೀಟ್ ಇರ್ಬೋದು ಅವರು. ಈಗ ಈ ಲೈನ್ನ ನಾನು ಕಟ್ ಮಾಡ್ತಾಯಿದ್ದೀನಿ. ಇದು ಈ ಲೈನ್ ಬಂದು ನಾನು ಇಲ್ಲಿ ಕಟ್ ಮಾಡಿದೆ. ಓಕೆ, ಈ ಮೆಜರ್ಮೆಂಟ್ ಏನಿದೆ ಒಂಚೂರು ಕಮ್ಮಿ ಕಟ್ ಮಾಡಿಕೊಂಡು ಇದು ಬಂದು ಇದು ಸ್ಟ್ರೈಟ್ ಆಗಬೇಕು, ಇದು ಇದಕ್ಕೆ ಸೇರಿಬಿಡ್ಬೇಕು. ಓಕೆ, ಇಲ್ಲಿ ಕಟ್ ಮಾಡೋಕೆ ಹೋಗ್ಬೇಡಿ ಪುನಃ. ಈ ಪೋರ್ಷನು ನೋಡಿ ಹೆಂಗೆ ಪಾಯಿಂಟ್ ಬಂದಿದೆ ಅವ್ರಿಗೆ ಅಂತ ಕಾಣಿಸ್ತಾ ಇದೆಯಾ? ಇದಿಷ್ಟು ಆಯ್ತಲ್ವಾ? ಈಗ ಬೆಲ್ಟ್ ಕಟ್ ಮಾಡಬೇಕು. ಇದು ಲೆಂತಿ ವಿಡಿಯೋ ಆಗೋಗುತ್ತೆ, ಆದರೂ ನಿಮ್ಗೆ ತೋರಿಸ್ಕೊಡ್ತೀನಿ. ಯಾಕೆಂದರೆ ಇದು ಬೆಲ್ಟ್ ಒಂದನ್ನೇ ನಾನು ಸಪ್ರೇಟಾಗಿ ಮಾಡೋಕ್ಕಾಗಲ್ಲ. ಓಕೆ, ಕನ್ಫ್ಯೂಷನ್ ಜಾಸ್ತಿ ಆಗೋಗುತ್ತೆ ಬೆಲ್ಟ್ ಒಂದೇ ಮಾಡೋಕ್ಕೋದ್ರೆ. ಅದರಿಂದ ಬೆಲ್ಟ್ನು ಒಟ್ಟಿಗೆ ಕಟ್ ಮಾಡಿಬಿಡ್ತೀನಿ. ನೋಡಿ, ಇದನ್ನ ಹಿಂಗೆ ಇಟ್ಕೊಂಡಿದ್ದೀನಿ, ಕರೆಕ್ಟಾ? ಇದನ್ನ ಹಿಂಗೆ ಇಟ್ಕೊಂಡು ನಮ್ಮ ಬ್ಯಾಕ್ನು ಇಟ್ಕೊಳ್ತಾ ಇದ್ದೀನಿ ಹಿಂಗೆ. ಬ್ಯಾಕ್ ಇಟ್ಟಿದ್ದೀನಿ, ಬ್ಯಾಕ್ ಮೇಲೆ ಈ ಪೀಸ್ನ ಇಡ್ತಾ ಇದ್ದೀನಿ. ಈ ಪೀಸ್ನ ಒಂಚೂರು ಮುಂದೆ ಇಡಬೇಕು. ಯಾಕೆಂದರೆ ಏನಕ್ಕೆ ಮುಂದೆ ಇಡಬೇಕು, ನಾವು ಅಂಟಪಟ್ಟಿ ಉಕ್ಸ್ಪಟ್ಟಿಗೆ ಬಿಡಬೇಕಲ್ವಾ, ಅದರಿಂದ ಮುಂದೆ ಇಟ್ಟಿದ್ದೀನಿ. ಈಗ ಈ ಶೋಲ್ಡರ್ ಕಾಣಿಸ್ತಿದೆ ನಿಮಗೆ, ಈ ಶೋಲ್ಡರ್ಗೂ ಈ ಶೋಲ್ಡರ್ಗೂ ಒಟ್ಟಿಗೆ ಹಿಂಗೆ ಇಟ್ಬಿಡಿ ಹಿಂಗೆ. ಇದು ಇಲ್ಲಿದೆ ಅಲ್ವಾ, ಈ ಲೈನ್ ಅಲ್ವಾ ಇದು, ಈ ಲೈನು, ಹಾಂ, ಈ ಲೈನಿಗೆ ಬರ್ತದೆ. ಓಕೆ, ಹಿಂಗಿಟ್ವಾ ನಿಮ್ಗೆ ಕಾಣಿಸ್ತಾ ಇದೆಯಾ ಈಗ? ಓಕೆ, ಇದನ್ನ ಹಿಂಗಿಟ್ಕೊಳ್ಳಿ. ಓಕೆ, ನೋಡಿ ನಿಮಗೆ ಈಗ ಬ್ಯಾಕ್ ಲೆಂತ್ ಕರೆಕ್ಟಾಗಿದೆ ಅಲ್ವಾ? ಬ್ಯಾಕ್ ಲೆಂತ್ ಕರೆಕ್ಟಾಗಿದೆ ನೋಡಿ. ಇಲ್ಲಿ ಗಂಟ ಬೆಲ್ಟ್ ಬರ್ತಾ ಇದೆ. ಪ್ಲಸ್ಸು ನಮಗೆ ಸ್ಟಿಚಿಂಗ್ಗೆ ಒಳಗಡೆ ಬೇಕಲ್ವಾ, ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಳ್ಬೇಕು ಇಲ್ಲಿಗೆ. ಓಕೆ, ಅದನ್ನ ತೆಗೆದುಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಪ್ಲಸ್ಸು ಈ ಲೆಂತ್ ನೋಡಿ, ಇದೇನಿದೆ ಬೆಲ್ಟು ಇಲ್ಲಿಗೆ ಆಲ್ರೆಡಿ ಬಂದ್ಬಿಟ್ಟಿದೆ. ಓಕೆ, ನಾನೇನು ಮಾಡ್ತೀನಿ ಈಗ ಈ ಫ್ರಂಟನ್ನ ಇಲ್ಲಿಗೆ ಆರಿಸ್ತೀನಿ ಈ ಪೋರ್ಷನ್ಗೆ. ಓಕೆ, ತೋರಿಸ್ತೀನಿ ನಾನು ಎಲ್ಲಿಗೆ ಏನಕ್ಕೆ ಆರಿಸ್ತೀನಿ ತೋರಿಸ್ತೀನಿ. ಓಕೆ ನೋಡಿ, ಈ ಬ್ಯಾಕು ಇಲ್ಲಿದೆ, ಇಲ್ಲಿಗೆ ಆರಿಸಿದ್ರೆ ನಾನು ಈ ಬೆಲ್ಟ್ನ ಇಲ್ಲಿ ಕಟ್ ಮಾಡಬೇಕು. ಏನಕ್ಕೆ ಅಂದರೆ ಇದು ಹಿಡಿದ್ರೆ ಒಳಗಡೆ ಬರುತ್ತೆ, ಪ್ಲಸ್ಸು ಇಲ್ಲಿಗೆ ಬರುತ್ತೆ. ಇದಾಯ್ತಾ? ಇಟ್ಟು ಸುಮ್ಮನೆ ಇಟ್ಟು ಮಾರ್ಕ್ ಮಾಡ್ಕೊಳ್ಳಿ, ಇದ್ರಲ್ಲಿ ಅಳತೆ ಏನೋ ಅವಶ್ಯಕತೆ ಇರಲ್ಲ. ಓಕೆ ನೋಡಿ, ಇಷ್ಟು ಪಾಯಿಂಟ್ ಆಯಿತು. ಈಗ ಇದನ್ನ ತೆಗೆದು ಬಿಡ್ತಾ ಇದ್ದೀನಿ. ಈಗ ನಾವು ವೇಸ್ಟದು ಮೆಜರ್ಮೆಂಟ್ ಏನಿದೆ 9 ಇಂಚು ಅಲ್ವಾ? 9 ಇಂಚು ಇಲ್ಲಿಂದ ಇಡ್ತಾ ಇದ್ದೀನಿ. ಓಕೆ, 9 ಇಂಚು ಪ್ಲಸ್ಸು 2 ಇಂಚು ಸ್ಟಿಚಿಂಗ್ಗೆ ಆಯಿತಾ, 11 ಇಂಚು ಇಲ್ಲಿಗೆ ಬಂತು ನೋಡಿ. ನಾನು ಅಲ್ಲಿ ಕಟ್ ಮಾಡ್ತೀನಿ ಅಂದೆ ಅಲ್ವಾ, ಅದು ಇಲ್ಲಿಗೆ ಬರುತ್ತೆ, ಈ ಲೈನಿಗೆ ಬರುತ್ತೆ, ಇಲ್ಲಿ ಈ ಲೈನಿಗೆ ಬರುತ್ತೆ. ಇಲ್ಲಿ ನೀವು ಬೆಂಡ್ ಮಾಡ್ಕೊಳ್ಳಿ ಅಷ್ಟೇ, ಕರ್ವ್ ಮಾಡ್ಕೊಳ್ಳಿ ನೀಟಾಗಿ. ಇಲ್ಲಿಂದ ಎಷ್ಟು ಇಳಿಸ್ತೀರಾ? ಈಗ ಇಲ್ಲಿ ಎಕ್ಸಾಂಪಲು 3 ಇಂಚಿದೆ ಅಂದ್ಕೊಳ್ಳಿ. ಓಕೆ, ಇಲ್ಲಿ 3 ಇಂಚಿದ್ರೆ ಇಲ್ಲಿ 2 ಇಂಚ್ ತಗೊಳ್ಳಿ, ಇಲ್ಲ 2.25 2.5, ಅದು ನಿಮ್ಗೆ ಶೇಪ್ ಗೊತ್ತಾಗೋಗುತ್ತೆ. ನಾನೇನು ಅದರಲ್ಲಿ ಎಕ್ಸ್ಪ್ಲೇನ್ ಮಾಡೋಂಥದ್ದು ಏನೂ ಇರಲ್ಲ, ನೀವು ಕಟ್ ಮಾಡ್ತಾ ಮಾಡ್ತಾ ನಿಮಗೆ ಅದು ಗೊತ್ತಾಗೋಗುತ್ತೆ. ಓಕೆ, ಒಂದು 10 ಬ್ಲೌಸ್ ಕಟ್ ಮಾಡಿ ನಿಮಗೆ ಗೊತ್ತಾಗೋಗುತ್ತೆ, ಓ ಈ ಥರ ಶೇಪ್ ಇದೆ ಅಂತ. ನಾನು ಸುಮ್ಮನೆ ನಿಮಗೆ ಮಾರ್ಕಿಂಗ್ ಹಾಕೊಂಡು ತೋರಿಸ್ಕೊಡ್ತಾಯಿನಿ. ಓಕೆ ನೋಡಿ, ಇಷ್ಟು ಬೆಲ್ಟು 11 ಇಂಚ್ ಇದೆಯಾ? 9 ಇಂಚು ಅಂದರೆ 2 ಇಂಚ್ ಎಕ್ಸ್ಟ್ರಾ ಬಂದು 11 ಇಂಚು ಇಲ್ಲಿಂದ ಬರ್ತಾ ಇದೆ. ಓಕೆ, ಕಟ್ ಮಾಡಲಾ? ಈಗ ನೋಡಿ, ಇದನ್ನ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಇದು ಹೊಲಿಯೋಕ್ಕೂ ಸ್ಟಿಚಿಂಗು ಹಿಡಿಯೋಕ್ಕೂ ಬಿಟ್ಟಿದ್ದೀನಿ. ನಾನು ಬಿಟ್ಟಿರೋದು ಇಷ್ಟು ಬಿಟ್ಟಿದ್ದೀನಿ ಹಿಡಿಯೋಕ್ಕೆ ಅಂತ. ಜಾಸ್ತಿ ಆಯಿತು ಅನಿಸ್ತಾ ಇದೆಯಾ ಇದು? ಆಮೇಲೆ ಸರಿ ಹೋಗುತ್ತೆ ಹಿಡಿದಾಗ. ಓಕೆ ನೋಡಿ, ನಾನು ಎಷ್ಟು ಬಿಟ್ಟಿದ್ದೆ ಕಟಿಂಗ್ಗೆ? ಇಷ್ಟು. ಈಗ ಇನ್ನೊಂದ್ಸಲ ಚೆಕ್ ಮಾಡ್ಕೊಂಬಿಡುವ, ಇದು ಮುಖ್ಯ, ಎರಡೆರಡು ಸಲ ಚೆಕ್ ಮಾಡ್ಕೊಳ್ಳೋದು. ಯಾಕೆಂದರೆ ಒಂದ್ಸಲ ನೀವು ಕಟ್ ಮಾಡಿದ್ಮೇಲೆ ಉದ್ದ ಇದ್ದರೆ ಬೇಕಾದ್ರೆ ಪುನಃ ಇನ್ನೊಂದ್ಸಲ ಕಟ್ ಮಾಡ್ಕೊಳ್ಬೋದು, ಆದರೆ ಶಾರ್ಟ್ ಆಗೋದ್ರೆ ಕಟ್ ಮಾಡೋದು ತುಂಬ ಕಷ್ಟ. ನೋಡಿ, ಇಲ್ಲಿಗೆ ಬರ್ತಾ ಇದೆ ಇದ್ರ ಮೆಜರ್ಮೆಂಟು ಅಲ್ವಾ? ನಾನು ಬೆಲ್ಟ್ ಇಟ್ಟೆ ಇಲ್ಲಿಗೆ, ಇದ್ರ ಮೇಲೆ ಬೆಲ್ಟ್ ಇಟ್ಕೊಂಡೆ ನೋಡಿ, ಇಲ್ಲಿ ಇಡ್ತೀನಿ ಬೆಲ್ಟು ಎಕ್ಸಾಂಪಲು. ಓಕೆ, ಈಗ ನೋಡಿ, ನಾನು ಇಲ್ಲಿಗೆ ಕಟ್ ಮಾಡಿದ್ರೆ ಇಲ್ಲಿ ಕಟ್ ಮಾಡ್ತೀನಿ ಅಂದ್ಕೊಳ್ಳಿ. ಓಕೆ, ಈಗ ಈ ಪೋರ್ಷನ್ ಕಾಣಿಸ್ತಾ ಇದೆಯಾ? ಇದು ಹಿಡಿಯೋಕೆ ಹೋಗುತ್ತೆ, ಪ್ಲಸ್ಸು ಈ ಪೋರ್ಷನು ಇಲ್ಲಿಗೆ ಹಿಡಿಯೋಕೆ ಬರುತ್ತೆ, ಅಲ್ಲಿಗೆ ಕರೆಕ್ಟಾಗಿರುತ್ತೆ. ಈ ಲೈನ್ನ ಇಲ್ಲಿ ಡ್ರಾ ಮಾಡಿಕೊಂಡು ಇದನ್ನ ಸೀದಾ ಮಾರ್ಕಿಂಗ್ ಹಾಕ್ಕೊಂಡಿರ್ತೀನಿ. ಓಕೆ, ಇಲ್ಲಿಗೆ ಸಾರಿ, ಇಲ್ಲಿಗೆ ಬಂದು ಇಲ್ಲಿಗೆ ಬರುತ್ತೆ.
ನಿಮಗೆ ಬಫು ಎಷ್ಟು ನೀಟಾಗಿ ಬರುತ್ತೆ ಅಂದರೆ, ನಾನು ನಿಮಗೊಂದು ಫೋಟೋ ಹಾಕಿದ್ದೆ ಅಲ್ವಾ, ಒಂದು ಫೋಟೋ ನಾನು ಇದರಲ್ಲಿ ಹಾಕಿದ್ದೀನಿ, ಪೋಲಲ್ಲಿ ಇದರಲ್ಲಿ ಹಾಕಿದ್ದೀನಿ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ಅದನ್ನ ನೋಡಿ ಬೇಕಾದ್ರೆ ಗೊತ್ತಾಗುತ್ತೆ. ನೋಡಿ, ಆಲ್ರೆಡಿ ಇದು ಇಟ್ಟರೆ ಸಾಕು, ಬಫು ನಿಮ್ಗೆ ನೀಟಾಗಿ ಕೂರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಇಷ್ಟು ಅಗಲ ಇದೆಯಲ್ವಾ, ನಿಮ್ಗೆ ನೀಟಾಗಿ ಬಫ್ ಬಂದು ಕೂರುತ್ತೆ. ಇದ್ರ ಸ್ಟಿಚಿಂಗ್ ವೀಡಿಯೋನ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅಷ್ಟು ಟೈಮ್ ಇಲ್ಲ. ಬೇಕಂದರೆ ನಾನು ಇದ್ರದ್ದು ಬರೀ ಫ್ರಂಟದು ನಾನು ನಿಮಗೆ ಮಾಡಾಕ್ಬೋದು. ಓಕೆ, ಟ್ರೈ ಮಾಡ್ತೀನಿ, ಯಾಕೆಂದರೆ ಇದು ಅರ್ಜೆಂಟ್ ಇದೆ, ನಾನು ಕೊಡಲೇಬೇಕು. ಅವ್ರು ಬರ್ತೀನಿ ಅಂತೇಳಿದ್ದಾರೆ. ಓಕೆ, ಅದರಿಂದ ಟ್ರೈ ಮಾಡ್ತೀನಿ ಆದಷ್ಟು. ಆಮೇಲೆ ನೀವು ಇದನ್ನ ಕಟ್ ಮಾಡ್ಕೊಳ್ಬೇಕಾದ್ರೆ ನಾರ್ಮಲಾಗಿ ಇದನ್ನ ಕ್ರಾಸಲ್ಲಿ ಮಾಡ್ಕೊಳ್ಳಿ, ಇದನ್ನ ಸ್ಟ್ರೈಟನ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ಇನ್ನೊಂದ್ಸಲ ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದನ್ನ ಮರಿಬೇಡಿ. ಓಕೆ, ವೀಡಿಯೋಗಳಿಗೆ ಲೈಕು ಬರ್ತಾಯಿಲ್ಲ, ಶೇರ್ಗಳು ಬರ್ತಾಯಿಲ್ಲ, ದಯವಿಟ್ಟು ವೀಡಿಯೋ ನೋಡಿ. ಆಲ್ರೆಡಿ ನಾನು 30 ಮೇಲೆ ವೀಡಿಯೋಗಳು ಹಾಕಿದ್ದೀನಿ, ಲೈಕು ಶೇರ್ ಯಾವುದೂ ಬರ್ತಾಯಿಲ್ಲ, ಅರ್ಥ ಮಾಡ್ಕೊಳ್ಳಿ. ಓಕೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಈ ವಿಡಿಯೋಗೆ ಎಷ್ಟು ಲೈಕು ಶೇರ್ ಕಮೆಂಟ್ ಬರುತ್ತೋ, ಎಷ್ಟು ವ್ಯೂಸ್ ಜಾಸ್ತಿ ಬರುತ್ತೋ ಅಷ್ಟು ನಾನು ಮುಂದಿನ ವೀಡಿಯೋ ಮಾಡೋಕ್ಕೆ ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ. Okay, thank you.